ಸರ್ಕಾರದ ವಿವಿಧ ಇಲಾಖೆಗಳ ಮೂಲಕ ನಡೆಸಿರುವ ಕಾಮಗಾರಿಗಳಿಗೆ ಸಂಬಂಧಿಸಿದಂತೆ ಉತ್ತರ ಕರ್ನಾಟಕದ ಗುತ್ತಿಗೆದಾರರ ಬಾಕಿ ಇರುವ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಹಣವನ್ನು ಕೂಡಲೇ ಬಿಡುಗಡೆ ಮಾಡಬೇಕು ಎಂದು ಉತ್ತರ ಕರ್ನಾಟಕ ಸಿವಿಲ್ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಸುಭಾಸ್ ಪಾಟೀಲ್ ಆಗ್ರಹಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಾಕಿ ಬಿಲ್ ಪಾವತಿ ಮಾಡದಿದ್ದರಿಂದ ಗುತ್ತಿಗೆದಾರರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಬ್ಯಾಂಕಿನ ಸಾಲದ ಬಡ್ಡಿಯನ್ನು ತುಂಬಲಾಗದ್ದಕ್ಕೆ ಯಂತ್ರೋಪಕರಣಗಳನ್ನು ಮತ್ತು ಆಸ್ತಿಯನ್ನ ಬ್ಯಾಂಕ್ ಅಧಿಕಾರಿಗಳು ಮುಟ್ಟುಗೋಲು ಹಾಕಿಕೊಳ್ಳುತ್ತಿದ್ದಾರೆ. ಅವಮಾನ ತಾಳಲಾರದೆ ಆತ್ಮಹತ್ಯೆ ಮಾಡಿಕೊಳ್ಳುವಂತಾಗಿದೆ. ಕೂಡಲೇ ಬಾಕಿ ಬಿಲ್ ಪಾವತಿಗೆ ಸರ್ಕಾರ ಕ್ರಮ ವಹಿಸಬೇಕು ಎಂದು ಒತ್ತಾಯಿಸಿದರು. ಲೋಕೋಪಯೋಗಿ ಇಲಾಖೆಯ ಸುಮಾರು ನಾಲ್ಕು ಸಾವಿರ ಕೋಟಿ, ಬೃಹತ್ ನೀರಾವರಿಯ ಐದು ಸಾವಿರ ಕೋಟಿ, ಸಣ್ಣ ನೀರಾವರಿಯ ಎರಡು ಸಾವಿರ ಕೋಟಿ ಹಾಗೂ ವಿವಿಧ ಇಲಾಖೆಗಳಲ್ಲಿ ಆರು ಸಾವಿರ ಕೋಟಿ ಬಾಕಿ ಇದೆ. ಬಿಲ್ ಪಾವತಿಸುವವರೆಗೂ ಹೊಸ ಟೆಂಡರ್ ಕರೆಯಬಾರದು ಎಂದು ಆಗ್ರಹಿಸಿದರು. ಸರ್ಕಾರಿ ಇಲಾಖೆಗಳು ರಾಜಧನವನ್ನ ಆಯಾ ಇಲಾಖೆಯವರೇ ಗುತ್ತಿಗೆದಾರರ ಬಿಲ್ನಲ್ಲಿ ಕಡಿತಗೊಳಿಸಿ ಸರ್ಕಾರಕ್ಕೆ ಜಮಾ ಮಾಡಬೇಕು. ಸರ್ಕಾರಿ ಗುತ್ತಿಗೆದಾರರಿಗೆ ಎಂಡಿಪಿಯಿಂದ ವಿನಾಯಿತಿ ನೀಡಬೇಕು. Dharwad ಹಾಗೂ ಕೆಲವು ಕಡೆ ಸರ್ಕಾರಿ ಗುತ್ತಿಗೆದಾರರ ವಾಹನಗಳನ್ನು ಪೊಲೀಸರು ತಡೆದು ಲಂಚ ಕೇಳುತ್ತಿದ್ದಾರೆ. ಇದನ್ನು ನಿಲ್ಲಿಸಲು ಕ್ರಮ ವಹಿಸಬೇಕು ಎಂದರು. ಕೆಲವು ಇಲಾಖೆಗಳಲ್ಲಿ ಹಲವಾರು ವರ್ಷಗಳಿಂದ ಅಧಿಕಾರಿಗಳು ಒಂದೇ ಕಡೆ ಇರುವುದರಿಂದ ಭ್ರಷ್ಟಾಚಾರಕ್ಕೆ ಕಾರಣವಾಗಿದೆ. ಅಂತಹವರನ್ನ ವರ್ಗಾವಣೆ ಮಾಡಬೇಕು ಎಂದು ಆಗ್ರಹಿಸಿದರು. ಬಸವರಾಜ ಹಿರೇಮಠ, ಅಸ್ಪಾಕ್ ಬೆಟಗೇರಿ, ವಿಎಸ್ ಪಾಟೀಲ್ ಸುದ್ದಿಗೋಷ್ಠಿಯಲ್ಲಿದ್ದರು.
ಈಗ ಗುತ್ತಿಗೆದಾರರು ಸಾಕಷ್ಟು ಸಮಸ್ಯೆಗಳಿಂದ ನರಳಾಕತ್ತಾರ. ಅದ್ರಲ್ಲಿ ಮುಖ್ಯವಾಗಿ ತಮ್ಗೆ ಹೇಳ್ಬೇಕಂದ್ರೆ ಪೇಮೆಂಟ್ ವಿಷಯ. ಇವೆಲ್ಲ ಇದ್ದಂಗ ಬಹಳ ವರ್ಷಗಳಿಂದ ಪೇಮೆಂಟ್ಗಳು ಬಾಕಿ ಅದಾವ. ಈಗ ಕಾಮಗಾರಿಗಳು ಸ್ವಲ್ಪ ಹಾಕಿರ್ತಾವ, ಮತ್ತೆ ಪೆಂಡಿಂಗ್ ಬಿಲ್ ಹೋಗಿರ್ತಾವ, ಸ್ವಲ್ಪ ದುಡ್ಡು ಬರ್ತಿರ್ತೈತಿ. ಅಂದ್ರೆ ಫಾರ್ ಎಕ್ಸಾಂಪಲ್ ಒಂದು ಹತ್ತರಿಂದ ಹದಿನೈದು ಪರ್ಸೆಂಟ್ ಲೋಕೋಪಯೋಗಿ ಇಲಾಖೆ ಇರ್ಬೋದು, ಸಣ್ಣ ನೀರಾವರಿ ಇಲಾಖೆ ಇರ್ಬೋದು, ಬೃಹತ್ ನೀರಾವರಿ ಇಲಾಖೆ ಇರ್ಬೋದು, ಹತ್ತರಿಂದ ಹದಿನೈದು ಪರ್ಸೆಂಟ್ ಎರಡು ಮೂರು ತಿಂಗಳಿಗೊಮ್ಮೆ ಎಲ್ ಒ ಸಿ ಬರ್ತೈತಿ. ಅದರಷ್ಟು ಮತ್ತೆ ಹತ್ತು ಪರ್ಸೆಂಟ್ ಬಿಲ್ ಹೋಗೇ ಬಿಟ್ಟಿರ್ತಾವ. ಹಿಂಗಾಗಿ ಅದು ಎಲ್ಲೋ ಪೇ ಇದು ಪೆಂಡಿಂಗ್ ಕಡಿಮೆನೇ ಆಗೋದು. ಈಗ ಸುಮಾರು ನಮ್ಮ ಉತ್ತರ ಕರ್ನಾಟಕದ ಇಪ್ಪತ್ತು ಸಾವಿರ ಕೋಟಿ ಪೆಂಡಿಂಗ್ ಇದೆ. ಅದರಲ್ಲಿ ಲೋಕೋಪಯೋಗಿ ಇಲಾಖೆದು ಒಂದು ನಾಲ್ಕು ಸಾವಿರ ಕೋಟಿ ಇದೆ. ಆಮೇಲೆ ಸಣ್ಣ ನೀರಾವರಿ ಇಲಾಖೆ ಒಂದು ಎರಡು ಸಾವಿರ ಕೋಟಿ ಮತ್ತು ಬೃಹತ್ ನೀರಾವರಿ ಇಲಾಖೆ ಒಂದು ಆರು ಸಾವಿರ ಕೋಟಿ, ಆ, ಇನ್ನೊಂದು ಎಲ್ಲ ಸೇರಿ ಆರು ಸಾವಿರ ಕೋಟಿ ಬೇರೆ ಇಲಾಖೆ ಅಂದ್ರೆ ಹೌಸಿಂಗ್ ಬೋರ್ಡ್ ಇರ್ಬೋದು, ಗ್ರಾಮೀಣ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇರ್ಬೋದು, ನಮ್ಗೆ ಸ್ಲಮ್ ಬೋರ್ಡ್ ಇರ್ಬೋದು, ಹಾ ಇಂಥವೆಲ್ಲ ಕೂಡಿಸಿ ಅದೊಂದು ಆರು ಸಾವಿರ ಕೋಟಿ. ಹೀಗೆ ಒಟ್ಟು ಸೇರಿ ಇಪ್ಪತ್ತು ಸಾವಿರ ಕೋಟಿ ಇನ್ನೂ ಮಟ್ಟ ಸರ್ಕಾರದಲ್ಲಿ ಗುತ್ತಿಗೆದಾರ ಹಣ ಬಾಕಿ ಇದೆ. ಆದರೆ ನಾವು ಆದಷ್ಟು ತೀವ್ರವಾಗಿ ಇದನ್ನು ಪೇಮೆಂಟ್ ಮಾಡ್ಬೇಕಂತ ಒತ್ತಾಯಿಸ್ತೇವೆ. ಈ ಬಗ್ಗೆ ನಾವು ಸಾಕಷ್ಟು ಸರಿ ಸಚಿವರನ್ನ ಭೇಟಿಯಾಗಿವಿ. ಹಿಂದೆ ಹಿಂದೆ ಸ- ಯಾರು ಸಿ ಸಿ ಪಾಟೀಲ್ ಇದ್ದಾಗ ಭೇಟಿಯಾಗಿದ್ವಿ. ಆಮೇಲೆ ಈಗ ಬಂದ ಸತೀಶ್ ಜಾರಕಿಹೊಳಿಗೂ ಭೇಟಿಯಾಗಿವಿ. ಆಮೇಲೆ ಈಗ ಮೊನ್ನೆ ಮುಖ್ಯಮಂತ್ರಿ ಕಾಣಕ ಅವ್ರು ಟೈಮ್ ಕೇಳಿದ್ವಿ. ಅವ್ರೇನು ನಾಲ್ಕನೇ ತಾರೀಕಿಗೆ ಭೇಟಿ ಆಗ್ತೀವಿ, ನಿಮ್ಗೆ ಟೈಮ್ ಕೊಡ್ತೇವೆ ಅಂದಾರ. ಅದ್ರ ಏನ್ ಮಾಡ್ತಾರೆ, ಇನ್ನೂ ಮಟ್ಟ ಇನ್ನೂ ನಮ್ಗೆ ಸುದ್ದಿ ಬಂದಿಲ್ಲ. ಅದಕ್ಕೆ ನಾವು ಇಲ್ಲಿ ಲೋ ನಮ್ಮ ಲೋಕಲ್ ಸಚಿವರು ಧಾರವಾಡದವರು ಆದಂತ ಸಂತೋಷ್ ಲಾಡ್ ಅವ್ರನ್ನು ಕಂಡು ಈ ಬಗ್ಗೆ ಅವ್ರಿಗೂ ಒತ್ತಾಯ ಮಾಡ್ಬೇಕಂತ ಮಾಡಿದ್ದೀವಿ. ಆಮೇಲೆ ಅವ್ರು ನಾಲ್ಕನೇ ತಾರೀಕು ಮ್ಯಾಗ ಅಕಸ್ಮಾತ್ ನಮಗೇನೋ ಸಾಲ್ವ್ ಮಾಡಲಿಲ್ಲ, ಪೇಮೆಂಟ್ ಕೊಡ್ಲಿಲ್ಲ, ನಮ್ಮ ಸಮಸ್ಯೆಗಳನ್ನ ಹೆಂಗೆ ಮುಂದುವರ ಮರುದು ಅಂದ್ರೆ ನಾವು ದೊಡ್ಡ ಪ್ರಮಾಣದಾಗೆ ಮತ್ತೆ ಸ್ಟ್ರೈಕ್ ಮಾಡೋದು ಅಥವಾ ನಮ್ಮ ಶಾಸಕರ ಮನೆ ಮುಂದೆ ಹೋಗಿ ಇದನ್ನ ಮಾಡೋದು, ಅಂದ್ರೆ ಅವ್ರ ಮ- ಮನೆ ಮುಂದೆ ಕುಂತ್ ಬಿಡೋದು, ಹೋಗಿ ಸ್ಟ್ರೈಕ್ ಮಾಡೋದು, ಅವ್ರ ಮನೆ ಮುಂದೆನೆ ಒತ್ತಾಯ ಮಾಡೋದು ಅವ್ರಿಗೆ. ಈ ತರ ಮಾಡ್ಬೇಕಂತ ಮಾಡಿದೀವಿ. ಯಾಕಂದ್ರೆ ಹೆಂಗಾರ ಮಾಡಿ ಒಟ್ಟು ಗ- ಒತ್ತಾಯ ಮಾಡಿ ಸರ್ಕಾರದಿಂದ ಹಣ ಬಿಡುಗಡೆ ಮಾಡ್ಕೋಬೇಕು ಅನ್ನೋದು ಅಷ್ಟೇ ನಮ್ಮ ಉದ್ದೇಶ, ಮತ್ತೆಲ್ಲ. ಕಾಮಗಾರಿ ಮತ್ತೆ ಈಗ ನೀವು ಹಣ ಇಲ್ಲಂದ್ರೆ ಕೆಲವೊಂದು ಕಾಮಗಾರಿ ಕುಂಠಿತ ಆಗತ್ತವ್ರಿ. ಕೆಲವೊಂದು ಕೆಲಸಗಳು ವರ್ಕ್ ಆರ್ಡರ್ ಆಗ್ಯಾವ ಹಿಂದೆ, ಅವಾಗ ಇನ್ನೂ ಮಟ್ಟ ವರ್ಕ್ ಆರ್ಡರ್ ಆಗಿದ್ದು ಕೆಲಸ ಮಾಡಾಕ್ತಿಲ್ಲ. ಅವಾಗ ಈಗ ಏನ್ ಮಾಡ್ತಾರೆ ಇವ್ರು, ಬೇರೆ ಟೆಂಡರ್ ಟೆಂಡರ್ ಕರೆದಾಗ ಬೇರೆ ಗುತ್ತಿಗೆದಾರರು ಬೇರೆ ಕಡೆಯಿಂದವ್ರು ಬರ್ತಾರ. ಅಂದ್ರ ಕೆಲವು ಆಂಧ್ರದವರು ಬರ್ತಾರ, ಬೇರೆ ಜಿಲ್ಲಾದವರು ಬರ್ತಾರ. ಅವ್ರು ಇನ್ನೂ ಯಾವ ಸಿಕ್ಕೊಂಡಿರೋದಿಲ್ಲ ರೊಕ್ಕ. ಅಂದ್ರೆ ಬೇರೆ ಬೇರೆ ಪ್ರೈವೇಟ್ ವರ್ಕ್ ಮಾಡಿದವ್ರು ಇರ್ತಾರ ಅಥವಾ ಗೌರ್ಮೆಂಟ್ನಾಗನ ಕೆಲವೊಂದು ಡಿಪಾರ್ಟ್ಮೆಂಟ್ನಾಗ ದುಡ್ಡು ಬಂದಿರ್ತಾವ ಅವ್ರಿಗೆ. ಅಂಥವ್ರಿಗೆ ಈಗ ಗೊತ್ತಿರೋದಿಲ್ಲ, ಇವು ಇಲ್ಲಿ ಬರೋದಿಲ್ಲ ಈ ಹೆಡ್ನಾಗ ಅಂತೇಳಿ. ಅದು five five zero five four ಅಂತ ಹೆಡ್ ಇದೆ ಪಿ ಡಬ್ಲ್ಯೂ ಡಿ. ಆ ಹೆಡ್ ಗೊತ್ತಿರೋದಿಲ್ಲ ಅವ್ರಿಗೆ. ಕೆಲಸ ಅವ್ರು ಕರೆದು ಇಲ್ಲಿ ಯಾವ್ದು ಶಾಸಕರು ಕರೆದು ಹೇಳ್ತಾರ ಅಥವಾ ಆಫೀಸರ್ಸ್ ಕರೆದು ಹೇಳ್ತಾರ, ಮಾಡಿಬಿಡ್ತಾರ. ಅವ್ರು ಮತ್ತೆ ಸಿಕ್ಕೊಂಡ್ಬಿಡ್ತಾರ. ಅವ್ರಿಗೆ ಗೊತ್ತಿರೋದಿಲ್ಲ. ಅವ್ರು ಅನ್ನೋಂಗ್ಲೇ ಬಂದು ಸಿಕ್ಕೊಂಡ್ಬಿಡ್ತಾರೆ. ಯಾಕಂದ್ರೆ ಈಗ ಟೆಂಡರ್ ಅಂದ್ರೆ ಮೊದ್ಲಿಗೆ ನಂಗೆ ಮ್ಯಾನುವಲ್ ಇದ್ವು, ಅವಾಗ ಎಲ್ಲರೂ ಕೂಡ್ತಿದ್ವಿ, ಆ, ವಿಷಯಗಳು ಗೊತ್ತಾಕಿದ್ದು ಒಬ್ರಿಗೊಬ್ರು. ಈಗ ಯಾರು ಎಲ್ಲೋ ಕುಂತು ಟೆಂಡರ್ ಹಾಕ್ತಿರ್ತಾರೆ, ಹಿಂಗಾಗಿ ಯಾರಿಗೂ ಯಾವ ವಿಷಯ ಗೊತ್ತಾಗಲ್ಲ. ಈ ಪೆಂಡಿಂಗ್ ಇದ್ದದ್ದು ಗೊತ್ತಿಲ್ಲದ ಹಾಕಿದ್ರೆ ಮತ್ತೆ ಸಿಕ್ಕೊಂತಾರ. ಈ ಹಳೆ ಯಾರು ವರ್ಕ್ ಆರ್ಡರ್ ತೊಗೊಂಡಿರ್ತಾರೆ, ಕೆಲಸ ಮಾಡ್ಲಾರ್ದ ಭಾಳ ಇನ್ನೂ ಪೆಂಡಿಂಗ್ ಅದಾವ. ಭಾಳ ವರ್ಕ್ ಆರ್ಡರ್ ಆಗಿ ಅವ್ರು ಕೆಲಸ ಮಾಡ್ತಾ ಇಲ್ಲ ಈಗ ಒಂದ್ ವರ್ಷದಿಂದ.